ಊಟ ಮಾಡಿ ಸಂಕೋಚ ಪಟ್ಕೊಬೇಡಿ. ಅಯ್ಯೋ ಅದಕ್ಕೆ ಸಂಕೋಚ ಸುಮ್ಕಿರಿ. ಅಯ್ಯೋ ನಮ್ಮ ಮನೆಗಳ ನಾ ಊಟ ಮಾಡಕ್ಕೆ ಅಂತ ಸಂಕೋಚ. ಅಯ್ಯೋ ಊಟದ ಬಗ್ಗೆ ಮಾತ್ರ ನಾವ್ ಯಾರು ನಾಚ್ಕೊಳಕಿಲ್ಲ. ಸಾವಿತ್ರಕ್ಕೂ ಬಂದದಲ್ಲ, ಬಹಳ ಖುಷಿ ಆಯ್ತು. ಅಲ್ಲ ಆಗ್ಲೇ ಹೊಂಟಿವಿ ಅಂದ್ರಲ್ಲ ಮತ್ತೆ. ಅಯ್ಯೋ ನಮ್ ಸಾವಿತ್ರಕ್ಕ ಅಯ್ಯೋ ರೆಡಿನೇ ಆಗಿತ್ತಿಲ್ಲ ಕಣ್ರ, ಅದಕ್ಕೆ ರೆಡಿ ಮಾಡ್ಕೊಂಡು ಕರ್ಕ ಬರಕ್ ಲೇಟ್ ಆಯ್ತು. ಅಲ್ಲ ಕಣ್ ಸಾವಿತ್ರಕ್ಕ, ಅದಕ್ಕೆ ಅಯ್ಯೋ ಗಣ್ಣು ಇಡ್ತವೆ ಏನು ಅರ್ಧ ಅರ್ಧ ಕುಂತಿದ್ರು ಕಣೋ ನನ್ನ ಮಗನು ಸಸುವೆ. ನೋಡ್ತಾ ನೋಡ್ತಾ ಯಾಕೋ ಬೆಪ್ಪ ಅನ್ನಂಗೆ ಆಗ್ಬಿಡ್ತು ನನಗೆ ಕನಕ. ಥೂ ಹೋಗದೆ ಬೇಡ ತಗೆ, ಯಾವ ಹಬ್ಬ ಕಟ್ಕೊಂಡು ಏನತ್ತಗೆ ಅನ್ಕೊಂಡು ಸುಮ್ಮನಿದ್ದೆ. ತಾಯಕ್ನು ನಿಂಗಕ್ನು ಬಂದ್ರಲ್ಲ ಅದಕ್ಕೆ ಬಂದೋ ಕನಕ.
ಯಾಕಕ್ಕ, ಏನು ನಿನ್ನ ಮಗ ಕುಡ್ದಾನ?
ಅಯ್ಯೋ ಎಲ್ಲ ಕುಡಿಯೋದು ಇಲ್ಲ ಏನೂ ಇಲ್ಲ ಕನ್ನಡ, ನನ್ನ ಮಗಂದು ಏನು ತಪ್ಪಿಲ್ಲ ಅಣ್ಣ, ಹೇಳ್ತೀನಿ ಕೇಳ್ಕೊ. ನಾವು ಮನೆ ರೆಡಿ ಮಾಡಿಸ್ಕೊಂಡ್ವಲ್ಲ, ನನ್ನ ಮನೆ ಬಿಟ್ಟೋಗಿ ಮನೆ ಬಿಟ್ಟೋಗೋ ನನ್ನ ಮಾತು ಎತ್ತರು ಸಾಕು. ನನಗೂ ನೋಡಿ ನೋಡಿ ಸಾಕಾದಂಗಾಗಿ ಪಾಪ ಹತ್ಕೊಂಡು ಒಂದು ಒಂದು ತಿಂಗಳು ಒಂದುವರೆ ತಿಂಗಳು ನಮ್ಮ ಪದ್ಮನ ಮಗ ಅದೇ ನನ್ನ ಮಗಳು ಮನಿದ್ದೆ. ಅಲ್ಲಿರ್ಬೇಕಾದ್ರೆ ಎಷ್ಟು ದಿವ್ಸ ಅಲ್ಲಿ ಇರೋಕ್ಕಾಗದು ಅಂದ್ಬಿಟ್ಟು ಯಾರು ಕರೆಯಕ್ಕೆ ಬರ್ಲಿಲ್ಲ. ಅಯ್ಯೋ ಇನ್ನು ಬೇಡದಾದ್ಮೇಲೆ ಇನ್ಯಾಕೆ ಮೇಲ್ ಬಿದ್ದು ಹೋಗೋದು ಅಂದ್ಬಿಟ್ಟು ನಾನು ಆಗಂಗಂದೆ ನನ್ನ ಮಗನಿಗೆ. ತೂ ನನ್ನ ಮಗ ಅಂತೀನಿ, ಹಳಿ ಮೈನ್ಗೆ ಹಂಗಂದೆ. ನನ್ಗೆ ಇರಕ್ಕಿಲ್ಲ ನನ್ನಲ್ಲಿ, ಅವರು ಬೇಕಾಬಿಟ್ಟಿಯಾಗಿ ಒಂದೇನೇ ಒಂದು ಬಾಂಡೆ ಹೆಸರು ಮಾಡಲಿ ಒಂದು ಏನು ಮಾಡಿದ್ರು ಔಸ್ಕೊ ಪೌಸ್ಕೊ ತಿಂತಾರೆ. ಅಯ್ಯೋ ನನ್ನಿಂದ ಅವ್ರಿಗೆ ತೊಂದರೆ ಆಗೋದು ಬೇಡ, ನಾನೇ ಬೇರೆ ಹೊಂಟೋಯ್ತೀನಿ, ಮನೆ ರೆಡಿ ಮಾಡ್ಸ್ಕೊತೀನಿ ಹಳೆ ಮನೆಯ ಅಂತ. ಆಗ ಒಂದು ಲಕ್ಷ ರೂಪಾಯಿ ಒಂದು ಲಕ್ಷ ಕೊಟ್ಟ ಕಣ, ಅದು ಇದು ಅಂದ್ರೆ ಎಲ್ಲ ಜೋಡಿಸಿ ಒಂದು ಲಕ್ಷ ಕೈ ಕೊಟ್ಟೆ. ಸುಮಾರಾಗಿ ಒಂಚೂರು ಗಾರೆ ಗೀರೆ ಘಟನೆ ಹಾಕೊಡಿ ಅಂದ್ಬಿಟ್ಟು ಅವರು ಚೆನ್ನಾಗೇ ಮಾಡವ್ರೆ. ಒಂದು ಇನ್ನೂ ಮೂರು ಲಕ್ಷ ಹಾಕ್ಬಿಟ್ಟು ನಾಲ್ಕು ಲಕ್ಷಕ್ಕೆ ಅಚ್ಚುಕಟ್ಟಾಗಿ ರೆಡಿ ಮಾಡಿಸ್ಕೊಡ್ತು. ನಾನು ಪಡೆದ ನಾನು ಇವನಿ ಅಣ್ಣ ಇವತ್ತು ಯಾವುದೋ ತೊಂದರೆ ಇಲ್ಲ ನನಗೆ. ಮುಂಡೆ ಮಕ್ಕಳು ಅವರೇ ಯಾಕಣ್ಣ ನಾನು ಮಾಡಿಸ್ದ ಅಂದ್ಬಿಟ್ಟು ಹೊಟ್ಟೆ ಊರಿಗೆ ಅದೇನೋ ಯಾರೋ ಏನೋ ಮಾಡಿದ್ರೆ ನಾವು ಮಾಡಬೇಕು ಅಂದ್ಬಿಟ್ಟು ಇಲ್ದೋ ಸಮಸ್ಯೆನ ಮೈ ಬೇಕು ಹಾಕೊಂಡಂಗೆ ಮಾಡ್ಕೊಂಡವ್ರೆ. ಏನು ಮಾಡಿಯೇ ಏನು ಬೈತಾ ಕುಂತಿದ್ಲು, ಇವನು ಹೊಡಿತಾ ಇದ್ದ. ಅಯ್ಯೋ ನನಗೂ ನೋಡಿ ನೋಡಿ ಸಾಕಾಯ್ತು, ಮಾತಾಡೋಕ್ಕೂ ಇಲ್ಲ, ಬಿಟ್ಬಿಟ್ಟು ಬರೋಕೆ ಸಮಾಧಾನನೂ ಇಲ್ಲ ಕಣಣ್ಣ. ಎತ್ತಿಗಿತ್ತಿ ಯಾತ ತಲೆಗೆ ಹೊಡೆದು ಬಿಟ್ರೆ ಏನು ಮಾಡೋದು ಅನ್ಕೊಂಡು ಅಯ್ಯೋ ಅದಾಗ ಸುಮ್ಮನೆ ಇರೋದ ಅನ್ಕೊಂಡು ಅತ್ತಾಗೆ ಬೇಡವೇ ಬೇಡ, ಯಾವ ಹಬ್ಬನೂ ಬೇಡ ಉಣ್ಮೆನೂ ಬೇಡ ಅನ್ಕೊಂಡು ಸುಮ್ಕಿದ್ದೆ. ತಾಯಕ್ನು ನಿಂಗಕ್ನ ಇದ್ದವರು ಹಿಂಸೆ ಮಾಡ್ಕೊಂಡು ಕರ್ಕ ಬಂದ್ರು ಕಣಣ್ಣ.
ಸಾವಿತ್ರಕ್ಕ, ಒಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೊಬೇಡ ನೀನು. ಅವ್ರಿಗೂ ಅಂತ ಅವ್ರದ್ದು ಅವರು ಸಪ್ರೇಟ್ ಆದಮೇಲೆ ಬುಟ್ಟಾಕ್ಬಿಡ್ಬೇಕು ನೀನು. ಅವ್ರು ಏನಾರು ಮಾಡ್ಕೊಳ್ಳಿ, ನಿನ್ಗೇನಕ್ಕ, ಸುಮ್ಮನಿರಕ್ಕ ನೀನು. ಈಗ ದುಡ್ಡು ಕಾಸು ಕೊಡೋಕ್ಕಾಗದಕ್ಕ ನೀನು, ಎಲ್ಲಿ ತಂದ್ಯಾಕ ನೀನು? ನಮ್ಮವ್ವ ನಮ್ಮ ಅತ್ತೇನೋ ಪ್ರೀತಿ ಅವರಲ್ಲೇ ಇಲ್ದೋದ್ಮೇಲೆ ನೀನು ಪ್ರೀತಿ ಮಾಡಿಕಂದು ಏನು ಉಪಯೋಗ? ಊಟ ಮಾಡು ಸುಮ್ಮನೆ.
ಊಟ ಮಾಡಕ ಊಟ ಮಾಡಕ ಊಟ ಮಾಡಿ ಸುಮ್ಕಿರಿ, ಮಾತಾಡ್ಸ್ಬಿಡ ಆಮೇಲೆ ಮಾತಾಡಿರಂತೆ. ಅಯ್ಯೋ ಮಾತಾಡ್ಲಿ ಸುಮ್ಕಿರಿ ಜಯಕ್ಕ, ಮಾತಾಡಿದ್ರೇನು. ಅಯ್ಯೋ ಪಾಪ ನಮ್ಮ ಅಣ್ಣಂಗೆ ಎಲ್ಲಾನು ಕಷ್ಟ ಕೇಳ್ತದೆ, ನನ್ಗೆ ಇನ್ ಯಾರಿದಾರು ನಿಮ್ಮನ್ನು ಬಿಟ್ರೆ ನಿಮ್ಗಳೇ ನನಗೆ.
ಆಯಿತು ಸುಮ್ಕಿರವ, ಊಟ ಮಾಡವ, ಆಮೇಲೆ ಮಾತಾಡೋಕ್ಕಾಯ್ತದೆ, ಊಟ ಮಾಡು. ಏನು ಮಾಡಿ ಈಗ ನೋಡವ, ನಮ್ಮನೆ ಕತೆನೇ ನೋಡು. ಇಬ್ಬರಾಳು ಗಂಡು ಮಕ್ಕಳು ಇಬ್ಬರಾಳು ಸೊಸೆರು ಇತ್ಕೊಂಡು ಇವತ್ತು ನನ್ನ ಮಗಳು ಬಂದು ಒಲೆ ಕಸ ಗಂಟೆ ಕುಂತಿದ್ಲು. ಆಗಿಲ್ಲ ಏನು ಮಾಡಿಯೇ, ಅದು ಇದು ಈರುಳ್ಳಿ ಗಿರುಳ್ಳಿ ಕುಯ್ಕೊಂಡು ಖಾರ ಗೀರ ಆಡ್ಸ್ಕೊಂಡು ಕುಂತಿದ್ಲು. ಬಂದು ಒಂದೇಗಳಿಗೆ ನನ್ನ ಮಗಳು ಓಡಾಡ್ಕೊಂಡು ಎಲ್ಲನೂ ಅಡುಗೆ ಮಾಡೇ ಬಿಟ್ಲು, ದಬಾಯಿಸೇ ಬಿಟ್ಲು. ಹಾಗೆ ಏನು ಮಾಡಿಯವ, ಇಬ್ಬರಾಳು ಗಂಡು ಮಕ್ಕಳು ಇಬ್ಬರಾಳು ಸೊಸೆರು ಇತ್ಕೊಂಡು ಇವತ್ತು ನಮ್ಮ ಪರಿಸ್ಥಿತಿ ಹಿಂಗೆ ಆಗದೆ. ಏನೋ ಸತ್ ಕೆಟ್ಟವ್ರಿಗೆ ಅನ್ನ ಕಾಣಿಸ್ಬೇಕಲ್ಲವ, ಹಂಗೂ ಹಬ್ಬನೇ ಬೇಡಕ್ಕಂತ ಬಿಡು, ಮಾಡೋದೇ ಬೇಡ ಅಂದೆ. ಇವಳು ಸುಮ್ ಕುತ್ಕೋ, ವರ್ಷ ವರ್ಷಕ್ಕೂ ಅದೇ ಒಂದು ಇದಾಯ್ತದೆ.
ನಾಲ್ಕು ಚೆನ್ನಾಗಿ ಕರ್ದು ಅಂಬ್ರಿ ಬಿಟ್ರೆ ಇನ್ನು ಬಸ್ತಾನ ಬರೋಕಿಲ್ಲ ಅಂತ ಅಂದ್ಕೊಂಡು ಅಂಬ್ರಿಸ್ಕೊಂಡ್ಲು.
ನಾನು ಬೇಡ ಜಾಸ್ತಿ ಮಾಡಕ್ಕೆ ಹೋಗ್ಲಿಲ್ಲ. ಅಯ್ಯೋ ಸುಮ್ಮನೆ ಎಲ್ಲ ಅಂಬರ್ಸ್ಕೊಂಡು ಕೂತ್ಕೊಂಡ್ರಾಕಿಲ್ಲ ಅಂದ್ಬಿಟ್ಟು ಜಾಸ್ತಿ ಮಾಡಲಿಲ್ಲ ನಾನು. ಎರಡು ಕೆ ಜಿ ಬಾಡೆ, ಎರಡು ಕೆ ಜಿ ಮಟನ್, ಎರಡು ಕೆ ಜಿ ಚಿಕನ್ ತಗೊಂಡಿದ್ದೆ. ಜಯಕ್ಕನ್ಗೆ ಪಾಪ ಅದೇನು ಸಾಕಾದ್ವ ಕಣೆ, ಹೆಂಗೋ ಕಣೆ ಎರಡೆಡೆ ಚೂರು. ಅಯ್ಯೋ ನನಗೆ ತಿನ್ನಕ್ಕಿಲ್ಲ ಕಣ, ನನಗೆ ತಿನ್ನಕ್ಕಿಲ್ಲ ಸುಮ್ಕಿರ್ ಸಾಯ್ತ್ರಕ್ಕ, ನಾನು ಹಿಂಗಿರೋದಷ್ಟೇ. ಅಯ್ಯ ನಾನು ಒಂದು ಪೀಸ್ ಮೇಲೆ ಎರಡು ಪೀಸ್ ಮೇಲೆ ತಿನ್ನಕ್ಕಿಲ್ಲ. ಹೋಗಿ ಊಟ ಮಾಡಕ್ಕೆ ನೀವೇ. ಮಾಡ್ತೀನಿ ಮಾಡ್ತೀನಿ. ಅಯ್ಯೋ ನಾನು ಒತ್ತಾರೆ ಇಡ್ಲಿ ತಂದು ಕೊಟ್ಟಿದ್ದೆ ಸಹ ಅವಕ್ಕ ಚೆನ್ನಾಕ ತಿಂದ್ಬಿಟ್ಟಿದೆ. ಈಗ ಹೊಟ್ಟೆ ಸಿಗ್ತಿಲ್ಲ. ತಿಂತೀನಿ, ಊಟ ಮಾಡಿ ಊಟ ಮಾಡ್ರ. ಲೇ ಮಕ್ಳೇ ಬರ್ರಿ ಊಟ ಮಾಡಿ. ಅಯ್ಯೋ ಮಾತಾಡಕ್ಕೆ ಕುಂತವೆ ಸುಮ್ಮನೆ ನೋಡ್ತಾ ಮಟ ಮಟ್ನೆ. ಅಜ್ಜಿ ನಮಗ್ ಬ್ಯಾಡ, ನೀವು ಊಟ ಮಾಡಿ. ಅಯ್ಯೋ ಯಾಕವ ಬರಲ್ಲ ಒಂಚೂರು ಊಟ ಮಾಡಿ. ಅವ ಆಲೆ ಊಟ ಮಾಡ್ದೋ. ಓ ಆಲೆ ಮಾಡಿದ್ರ? ಅಯ್ಯೋ ಒಂದೊಂಚೂರ ಮಟನ್ ಗಿಟನ್ ಸಾರು ಬುಡ್ಸ್ಕೊಂಡೇ ಇಲ್ಲ. ಚಾ ಪೀಸನ್ ಗೊಜ್ಜಿ ಇರ್ತದ್ರ ಅದನ್ನ ಹಾಕಿಸ್ಕೊಂಡು ಒಂದೇ ಒಂದಿಷ್ಟು ಅನ್ನ ಹಾಕಿಸ್ಕೊಂಡು ಒಂದು ಪೀಸು ತಿನ್ನಿಲ್ಲ. ಹಬ್ಬಕ್ಕೆ ಬಂದಿನಿ ಅನ್ಕೊಂಡು ಅಜ್ಜಿಯರ ಮನೆಗೆ ಏನು ತಿಂದಿದ್ದಾವ ಇವು? ಏನು ತಿನ್ನಿಲ್ಲ. ಒಂಚೂರು ಚಾ ಪೀಸನ್ ಗೊಜ್ಜಿನಲ್ಲಿ ಒಂಚೂರು ಅನ್ನ ಒಂದಿಷ್ಟೇ ಒಂದು ಮಿತ್ಕೆ ಉಂಡ. ಅಯ್ಯೋ ಅಲ್ಲೂ ಹಂಗೆ ಸುಮ್ಕಿರಿ, ಅಲ್ಲುವೇ ಊಟ ಉಣಕ್ಕಿಲ್ಲ ಇವು. ಕಾ ಚಾಪೀಸು ಗಿಪ್ಪಿಸು ತಿನ್ನಕ್ಕಿಲ್ಲ. ಕಬಾಬ್ ಬಂದ್ರೆ ಒಂದು ನಾಲ್ಕು ತಿಂತವೆ. ಅದಕ್ಕೆ ನಾನು ಯಾವಾಗಲೂ ಕಬಾಬ್ ಮಾಡಿರಲ್ಲ ಮಾಡಿರಲ್ಲ ಅಂದ್ಬಿಟ್ಟು ಮಾಡಿಸ್ಬಿಟ್ಟು ತಿನ್ಸದಯ್ಯ. ಇನ್ನು ಚಾಪೀಸು ಸಾರು ಏನು ಮುಟ್ಟೋದಿಲ್ಲ. ಉಂಡ್ರುವೆ ಒಂದಿಷ್ಟು ಕಾದ್ರೆ ಅನ್ನ ಸಾರು ಬರೀ ಸಾರು. ಅದಕ್ಕೆ ಒಂಚೂರ ಚಾ ಕಬಾಬು ಗಿಬಾಬ್ ಮಾಡ್ಕೊಟ್ಟು ತಿಂತಾರೆ. ಮಾಡ್ಸಕದ್ರೆ ಹಾಕಿ ಅದಕ್ಕೇನಂತೆ ಒಂದು ಕೆಜಿ ಚಿಕನ್ ತಗೊಂಡ್ರೆ ಆಯ್ತದೆ. ಅಯ್ಯೋ ಈಗ ಬೇರೆ ಅದು ಬೇರೆ ಅವು ತಿನ್ನೋ ತನಕ ಸುಮ್ಕಿರಿ. ಈಗ ಈ ಪಾಟಿ ಅಡುಗೆ ಮಾಡ್ಕೊಂಡು ತಿರ್ಗಾ ಬೇರೆ ಕಬಾಬ್ ಬೇರೆ ಬೇಸ್ಕೊಂಡು ಕೂತ್ಕೊಂಡಿರಾ.
ಊಟ ಮಾಡ್ರವ, ಊಟ ಮಾಡಕ್ಕೆ ಬಿಟ್ಟಾಳ ನೋಡು, ಮಾತು ಕಂಬ್ರಕೊಂಬಿಡ್ತಾಳೆ.
ಅಯ್ಯೋ ಇರ್ಲಿ ಸುಮ್ನಿರಣ, ಮಾತಾಡ್ಲಿ ಸುಮ್ಕಿರಿ. ಬೀಗ್ತೇಮ ಮಾತಾಡ್ತೇವೆ ನಮಗೆ ಇನ್ನೂ ಹೆಚ್ಚಾಗಿ ಊಟ ಹೋಯ್ತದಕ್ಕ ಸುಮ್ಕಿರಿ. ಅದೇ ಕಂಗಂದಿರಿ. ಅಯ್ಯೋ ನಾವೇನು ಸಂಕೋಚ ಪಟ್ಕೊಬಿಟ್ಟವ ಇಲ್ಲ ಕಣ್ ಸುಮ್ಕಿರಿ. ಹಂಗೆಲ್ಲ ಏನು ಇಲ್ಲ ಕತೆ, ಊಟ ಮಾಡ್ತೀವಿ ನಾವು. ಊಟ ಇಕ್ಕಿಸ್ಕೊಂಡು ಉಣ್ಣಣ ನೀನು?
ಇಲ್ಲವ, ನಾನು ಒತ್ತರ ತುಂಡ್ರೆ ಇನ್ನು ಸಂದೆನೇ ಅದೇನೇ ಆಲಿ ಮೊದಲು ನಾನು ಉಣ್ಣಕ್ಕಿಲ್ಲ. ಒತ್ತಾರೆ ಅವಕ್ಕ ಚೆನ್ನಾಕ ಇಡ್ಲಿ ತಂದಿತ್ತು, ಇಡ್ಲಿ ತಂದು ಕೊಡ್ತು. ಅವ ಬಾಯಾಡಿದ್ನಲ್ಲ, ಇನ್ನೂ ಹೊಟ್ಟೆನೇ ಸೀತಾರ, ಸುಮ್ಮನೆ ಜೀರ್ಣ ಆಗ್ಬಿಡ್ತದೆ. ಊಟ ಏನೋ ತೀಯಾದ್ರೂ ಹಾಕಿಲ್ಲ. ಅದಕ್ಕೆ ಬೆಳಿಗ್ಗೆ ಉಂಡ್ರೆ ಇನ್ನು ಸಂದೆನೆಯ ಸಂಜೆಗೆ ಉಣ್ತೀನಿ, ಇಟ್ಕಿಟ್ಟು ಇಸ್ಕೊಂಡು ಒಂದು ಮುದ್ದೆಯ ಉಣ್ತೀನಿ, ಬಿಸಿ ಹಿಟ್ಟು ಮಾಡಿಸ್ಕೊಂಡು. ಚೆನ್ನಾಕ ಬಂದಿತ್ಲೆ ಊಟ ಮಾಡ್ತಾ?
ಹ್ಞೂ ಮಾಡ್ತು ಕಣ್ರಿ, ಮಾಡ್ತು. ಎಡೆ ಮಾಡಿದ ತಕ್ಷಣ ಇಕ್ಕೊಟ್ಟೆ.
ಮಾಡಲಿ ಮಾಡಲಿ ಪಾಪ ಬಿತ್ತೆಮ್ಮ ಮಾತ್ರ ಅವ ಅಕ್ಕ ಮಾತ್ರ ದೇವ್ರು ಅಂತೇಳು. ನಮ್ಮ ಹೊಟ್ಟೆಳು ಇರಲಿ ಎತ್ತಾಗಾರ ಹೋಲಿ, ನಮಗೆ ಎಷ್ಟು ಸೌಕರ್ಯ ನೋಡ್ತಾಳೆ ಗೊತ್ತಾ ಪಾಪ. ಸ್ವಂತ ಅಣ್ಣಂಗಿಂತ ಹೆಚ್ಚಾಗಿ ನೋಡ್ಕೊತಾಳೆ ಪಾಪ. ಏನು ಅಣ್ಣ ಊಟ ಮಾಡೋಣ, ಅದು ಮಾಡೋಣ, ಇದು ಮಾಡೋಣ, ಟೀ ಕಾಫಿ ಕಾಯ್ಸ್ಕೊ ಕಾಯ್ಸ್ಕೊಂಡೆ ತತ್ತದೆ ಪಾಪ. ನಾನು ಕರೀತಾಳೆ ಮನೆಗೆ, ಅಲ್ಲೂ ಹೋಗಿ ಊಟ ಗೀಟ ಮಾಡೋಣ ಮಾಡೋಣ ಅಂತ ಹಿಂಸೆ ಮಾಡೋದು. ಯಾಗ ಅಣ್ಣ ಇರ್ತು ಅಷ್ಟೇ ಅವರು. ಏ ಭಾಳ ಆಸೆ ಮಾಡ್ತಾರೆ ಮಾತ್ರ ನನ್ನ ಅಣ್ಣ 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 ಅಂದ್ಕೊಂಡು ಭಾಳ ಆಸೆ ಮಾಡ್ತಾರೆ. ಏನು ನಮ್ಮ ಸತ್ತಾಗ ಓದ್ಕೊ ಹೋಗೋಂಥದ್ದು ಏನೂ ಇಲ್ಲ. ಅವ್ರು ಕಿರಾಗ ಒಳ್ಳೆ ಪ್ರೀತಿ ವಿಶ್ವಾಸದಿಂದೀವಿ. ಅಕ್ಕಪಕ್ಕ ಜನಗಳು ಕೊಟ್ಟೆ ನಾವು ಕಜಡಕ್ಕೆ ಹೋಯ್ಕಿಲ್ಲ ಕಣ್ಬಿತ್ತಮ್ಮ.
ಅಯ್ಯೋ ಅಣ್ಣ ಸುಮ್ಕಿರಣ, ಇವತ್ತು ಇವತ್ತು ಇದ್ದ ಮನ್ಸ ನಾಳೆ ಕಿರಕಿಲ್ಲ. ಇರಾಗ ಚೆನ್ನಾಗಿರ್ಬೇಕು ಹೊರ್ತು ಹೊಡ್ದಾಡ್ಕೊಂಡು ಬಡ್ದಾಡ್ಕೊಂಡು ಏನು ಸಲ್ಸಕ್ಕದಣ್ಣ, ಏನು ಸಲ್ಸಕ್ಕಾಯ್ಕಿಲ್ಲ.
ಯಾರೇ ವರಲ್ಲಿ ನಿಷ್ಠುರ ಮಾಡ್ಕೊಳಕ್ಕೆ ಹೋಗ್ಬೇಡ್ದು ಕಣವ. ಈಗ ಎರಡು ಗಂಡು ಮಕ್ಳವೆ, ಯಾವ್ದಕ್ಕೆ ಪ್ರೇಮ ನಮ್ಮ ಹೊಟ್ಟೆಯೊಳಗೆ ಹುಷಾರು ತಪ್ಪಾಗ್ಲೂ ಬಡೆ ಒಂದು ಸತಿ ನಮ್ಮ ನಾನು ಒಂದು ಸತಿ ಹುಷಾರು ತಪ್ಪಿಟ್ಟು ಇವಳು ಬಡ್ಕೊಂಡು ಕೆಚ್ಕೊಂಡು ಅಕ್ಕಪಕ್ಕದವ್ರು ಸೇರಿಸಿ ತಗೊಂಡಾಗ ಆಂಬುಲೆನ್ಸಲ್ಲಿ ಹಾಸ್ಪಿಟ್ಲಿಗೆ ಹಾಕಿದ್ರು ಯಾರು ತಿರುಗು ನೋಡಲಿಲ್ಲ. ಇಲ್ಲುವೆ ಏನವ ಇಂಥವ ನಿನ್ನ ಕಷ್ಟ ನಿನ್ನ ಸುಖ ಏನೋ ಅನ್ನಿಲ್ಲ. ಅಕ್ಕಪಕ್ಕದವ್ರು ಇದ್ದಿದ್ದಕ್ಕೆ ಹೆಂಗೋ ತಗೊಂಡೋಗಿ ಹಾಸ್ಪಿಟ್ಲಿಗೆ ಎಸೆದ್ರು. ಇಲ್ಲಾಂದ್ರೆ ಏನವ ಗತಿ ನಂದು, ನನ್ನ ಗತಿ ಏನಾಗಬೇಕಾಗಿತ್ತು? ಹಂಗೆ ಜನಗಳ ನಿಷ್ಠುರ ಮಾಡ್ಕೊಬಾರ್ದವ. ನಾನು ಯಾರು ಏನು ಮಾತಾಡೋಕೆ ಹೋಯ್ಕಿಲ್ಲ.
ಯಾಕೆ ಜಗಳ ಡ್ಯೂಟಿ? ಅಯ್ಯೋ ಬವ್ವ, ಇರೋ ಗಂಟೆ ಇರಬೇಕು, ಸುಮ್ಮನೆ ತಲೆಗೆಡ್ಸ್ಕೊಳ್ಳೋದು ಬೇಡ. ಏನು ಏನು ಒತ್ಕೊಂಡು ಹೋಗೋದು? ಅಯ್ಯೋ ಸುಮ್ಮನೆ ನಾನು ಯಾವ್ದಕ್ಕೂ ತಲೆಗೆಡ್ಸ್ಕೊಳಕ್ಕಿಲ್ಲ ಕಣ್ರವ.
ಒಳ್ಳೇದಕ್ಕ ಸುಮ್ಕಿರಣ. ಅಯ್ಯೋ, ಯಾರ ಸುದ್ದಿಗೆ ಹೋಗಿ ಯಾರ ಆದಿಗೆ ಹೋಗಿ ಏನು ಬತ್ತಿತಣ? ಏನಪ್ಪ ಅಂದ್ರೆ ಏನು ಅಂದ್ರೆ ಏನು ಅನ್ನಕ್ಕೆ ಏನು? ಚೂರು ಊಟ ಮಾಡಿ ಅಂದ್ರೆ.
ಮಾಡ್ತೀನಿ ಮಾಡ್ರವ ನೀವು, ಮಾಡಿ ಮಾಡಿ ನೀವು ಮಾಡ್ರೆ ನಂಗೆ ಸಂತೋಷ. ಈ ಮಾದೇವ ಗೋವಿಂದ ಯಾರು ಬರ್ನೇ ಇಲ್ವಲ್ಲ ಇನ್ನುವೇ?
ಅಯ್ಯೋ, ಅದು ಬರೋದು ಕಾಣಕಂಡು ಸುಮ್ಕಿರಿ. ಅದು ಯಾರ್ಯಾರು ಹೇಳಿದಾರಂತೆ ಹಬ್ಬಕ್ಕೆ ಅವ್ರಿಗೂ ಹೋಯ್ತೀವಿ ಹೋಯ್ತೀವಿ ಅಂತ ಅನ್ಕೊಂಡು ಗಂಡ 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 ಹೆಂಡ್ತಿ ಗಂಡ ಹೆಂಡ್ತಿ ಹೊಂದ್ಕೊಂಡು ಕೂತವ್ರೆ. ಅಲ್ಲಿಗೂ ಹೋಗ್ಬೇಕಲ್ಲ, ಯಾರಿಗೋ ಹೇಳಿದಾರಂತೆ ಪರಿಚಯದವರು, ಅಲ್ಲಿಗೂ ಹೋಗ್ಬೇಕು ಅಂದ್ಬಿಟ್ಟು ಬಲ ಹೋಗತ್ತ ತಂದೆ ಹಂಗುವೆ. ಗೋವಿಂದನ್ಗೆ ಆಮೇಲೆ ಮಾದೇವನ್ಗೂ ಫೋನ್ ಮಾಡ್ಸಿದೆ ಕೆಲ್ಸಕ್ಕೆ, ಹಿಂಗೆ ಬಂದ್ಬಿಡುತ್ತೆ ಕಾರಲ್ಲಿ ಅಮ್ಮಾಯಿಗೆ ಹೋಗಿ ಊಟ ಮಾಡ್ಕೊಂಡು ವಾಪಸ್ ಬಂದ್ಬಿಡಕ್ಕಾಯ್ತದೆ ಅಂತ. ಇಲ್ಲ ಕತೆ ಹೋಗಜ್ಜಿ ನೀನು, ನಾನು ಬರ್ತೀನಿ ಕೆಲಸ ಅದೇ ಅಂದ್ಬಿಟ್ಟು ಹಂಗಂದ. ಆಮೇಲೆ ಹೇಳ್ದೆ ಹಬ್ಬಕ್ಕೆ ಹೋಯ್ತಾವಿ ಅಂತ. ಹೋಲಿ ಇನ್ನು ನಾವು ಬನ್ನಿ ಅಂದ್ರೆ ಬೇಜಾರು ಮಾಡ್ಕತ್ತೀರಿ ಅಂದ್ಬಿಟ್ಟು ಬಂದು. ನೀವು ಬರ್ದೋದ್ರೆ ಹೊಸಿ ಬೇಜಾರಾಯ್ತಿತ್ತಿಲ್ಲ ಬಿಡಿ, ಹಂಗ ಪಾಪ ಬಂದ್ರಲ್ಲ, ನಂಗೆ ಅದೇ ಸಂತೋಷ. ಅಣ್ಣ, ಈಗ ಎಷ್ಟು ಗಂಟೆ ಬಸ್ ಇದ್ದದ್ದು?
ಏ ಅದಕ್ಕವ ಸಾವಿತ್ರಕ್ಕ ಊಟ ಮಾಡು, ಹೊಟ್ಟೆ ತುಂಬವ ಅದಕ್ಕೆ.
ಏ ಸಾಯ್ತ್ರಕ್ಕ ಸುಮ್ ಕೂತ್ಕೋ, ಎಂತ ಓದಿ ನೀನು? ಅಲ್ಲ ಬಸ್ ಯಾಕಕ್ಕ ನಿನ್ಗೆ? ಅಯ್ಯೋ ಇಲ್ಲಕ್ಕ ಸುಮ್ಕಿರಕ್ಕ, ಏನು ಮುಂಡೆವು ನಾಯಕ ಚೆನ್ನಾಗಿ ಕಚ್ಚಾಡ್ತಾವೆ, ಮನೇಲಿ ಬುಡ್ಸಕ್ಕೂ ಹೋಯ್ತಿದ್ದಿಲ್ಲ ಏನೂ ಇಲ್ಲ, ಜೀವ ತಡೆಯಕ್ಕಿಲ್ಲ ನನಗೆ. ನಮ್ಮ ಮನೆನೇ ಇರೋದಲ್ಲಿ ಹೊಸಿ ದೂರದಲ್ಲಿ ನಿಂತ್ಕೊಂಡು ಕೇಳಿಸ್ಕೊತೀನಿ ಏನೇನು ಮಾತ್ಕೊಂಡು ಬಂದವು ಏನು ಎಂತು ಅಂದ್ಬಿಟ್ಟು. ಅದಕ್ಕೆ ಕನಕ. ಅಯ್ಯೋ ಏನಾರು ಮಾತಾಡ್ಕೊಂಡು ಏನಾರು ಮಾಡ್ಕೊಳ್ಳಿ, ಸುಮ್ಕಿರು ನೀನು. ನೀನು ಯಾಕೆ ತಲೆಗೆಡ್ಸ್ಕೊಂಡು ನೀನು ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ್ದು. ಅಯ್ಯೋ ತಲೆಗೆಡ್ಸ್ಕೊಳಕಿಲ್ಲಕ್ಕ ನಾನು, ಯಾಕೂ ತಲೆಗೆಡ್ಸ್ಕೊಳಕಿಲ್ಲ. ಬತ್ತೀನಿ ಯಾಕ ಬೇಜಾರು ಮಾಡ್ಕೋಬೇಡ. ಊಟ ಆದ್ಮೇಲೆ ಐದು ಗಂಟೆ ಬಸ್ ಬರೋದೇನೋ ಹೋಯ್ತೀನಿ.
ಇದ್ದಿರ ಆಗದಲ್ಲ.
ಇಲ್ಲ ಇಲ್ಲ ಕತ್ ಸುಮ್ಕಿರಣ, ಬೇಜಾರು ಮಾಡ್ಕೋಬೇಡ. ಬತ್ತೀನಿ ಬತ್ತೀನಿ ಇನ್ನೊಂದ್ಸತಿ.
ಸರಿ ಆಯ್ತು, ನೋಡಕ್ಕಾಯ್ತದೆ, ಊಟ ಮಾಡವ, ಊಟ ಮಾಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.